ಮೊಹರಂ ಅಂದ್ರೆ ಭಾವೈಕ್ಯದ ಪ್ರತೀಕವಾಗಿರುವಂತ ಮೊಹರಂ ಹಬ್ಬ. ಮೊಹರಂ ಹಬ್ಬವು ಹಿಂದೂ ಮುಸ್ಲಿಂ ಭಾವೈಕ್ಯದ ಪ್ರತೀಕವಾಗಿದ್ದು ಎಲ್ಲರೂ ಒಗ್ಗಟ್ಟಾಗಿ ಸಂಭ್ರಮದಿಂದ ಆಚರಿಸಬೇಕು ಅನ್ನುವಂಥದ್ದು ಒಂದು ಪ್ರತೀಕ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಆಚರಿಸಬೇಕು. ಕೇವಲ ನಿಮಗೊಂದು ಮಾತು ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ಏನಂದ್ರೆ, ಇಂಥ ಒಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ನಾ ಮೊದಲ ಮಾತು ಹೇಳೋ ಅತಿಥಿಗಳನ್ನ ಹೇಳೋದು ಬಿಟ್ಟು, ಈ ಕಾರ್ಯಕ್ರಮದಲ್ಲಿ ಅತಿಥಿಗಳ ಆಗಮಿಸಿ ಮಾತುಗಳನ್ನಾಡಿದಂತ ಇಲ್ಲಿನ ನಿರ್ಗಮಿಸಿದ ಜನಪ್ರಿಯ ಶಾಸಕರಲ್ಲಿಯೂ, ಅದೇ ರೀತಿ ರಾಜೇಂದ್ರ ಭದ್ರಣ್ಣ ಅವರಲ್ಲಿ, ಶಂಕರ್ ಕೆಸರಗೊಪ್ಪಳ ಜಾರಿ ಅವರಲ್ಲಿ, ಮಕಾಂದಾರ್ ಅವರಲ್ಲಿ, ಡಾಕ್ಟರ್
ನಾವೊಂದು ನಮಗೊಂದು ಹೇಳೋದು, ನಿಮಗೊಂದು ಹೇಳೋದು, ಈ ರೀತಿ ಸಮಾಜದೊಳಗ ಯಾರೋ ಅಧಿಕಾರಿ ಹಪಾಪಿ ನಮ್ಮನ್ನೆಲ್ಲರೂ ಕೂಡಿ ಆಳ್ಬೇಕನ್ನುವಂಥ ದುರಾಲೋಚನೆ ಇರ್ತದ. ನಮ್ಮಲ್ಲಿ ಭೇದ ಭಾವಗಳನ್ನು ತುಂಬಿ ನಮ್ಮನ್ನು ಒಡೆದಾಳುವಂಥ ನೀತಿಯನ್ನ ಆಚರಣೆ ಮಾಡ್ತಾರೆ. ಅದಕ್ಕೆ ನಾವು ಒಂದಾಗಿ ಇವತ್ತು ಹೆಂಗ ಸಮಾನತೆ ದೃಷ್ಟಿಯಿಂದ ಎಲ್ಲ ಧರ್ಮದವರು ಕೂಡಿ ಈ ಅಲಾಭವನ್ನು ಆಚರಣೆ ಮಾಡ್ಲತ್ತೀರಿ, ಇದೇ ಪ್ರಕಾರ ಮುಂದೆಯೂ ಸಹಿತ ನಾವೊಂದಾಗಿ ಈ ಮೊಹರಂ ಹಬ್ಬ ಬರಲಿ, ಮತ್ಯಾವುದರೇ ಹಬ್ಬ ಬರಲಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾವುದೇ ಹಬ್ಬ ಬಂದರೂ ಸಹಿತ ನಾವು ಒಂದಾಗಿ ನಾವು ಆಚರಣೆ ಮಾಡೋದ್ರಿಂದ ಸಾಕಷ್ಟು ಸಮಾನತೆ ಮತ್ತು ಶಾಂತತೆಯನ್ನು ದೇಶದಾಗ ತರಲಿಕ್ಕೆ ಸಾಧ್ಯ ಆಕೈತೆ ಅನ್ನುವಂಥ ಮಾತನ್ನೇ ನಾನು ಹೇಳ್ತೇನೆ. ಒಂದು ನಾವು ಅರ್ಥ ಮಾಡ್ಕೊಳ್ಬೋದು, ನಾವೆಲ್ಲರೂ ಒಂದಿದ್ರ ಪ್ರಪಂಚದೊಳಗೆ ನಮ್ಮ ದೇಶನ ಕೈ ಇಡುವಂಥ ತಾಕತ್ತು ಯಾವ ದೇಶಕ್ಕೂ ಆಗೋದಿಲ್ಲ. ಇವೇನು ಬಲಾಢ್ಯ ರಾಷ್ಟ್ರಗಳದಾವಲ್ಲ, ರಷ್ಯಾ, ಅಮೆರಿಕ, ಚೀನಾಗಳು, ಅವುಗಳನ್ನು ಸಹಿತ ನಮ್ಮನ್ನು ಕೈ ಹಿಡುವ ತಾಕತ್ತಾಗೋದಿಲ್ಲ. ಅದಕ್ಕಾಗಿ ಅವರು ಕುತಂತ್ರದಿಂದ ನಮ್ಮನ್ನು
ಎಲ್ಲ ನನ್ನ ಹಿಂದೂ ಮುಸ್ಲಿಂ ಬಾಂಧವರಿಗೆ ಇಸ್ಲಾಮಿಕ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಜಾತಿ ಧರ್ಮ ಭೇದ ಭಾವವಿಲ್ಲದೆ ಭಾವೈಕ್ಯತೆಗೆ ಸಂಕೇತವಾಗಿರುವ ಈ ಮೊಹರಂ ಹಬ್ಬವನ್ನು ಗ್ರಾಮೀಣ ಭಾಗದಲ್ಲಿ ಆಗಲಿ ಅಥವಾ ನಗರ ಭಾಗದಲ್ಲಿ ಆಗಲಿ ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಆಚರಿಸುವ ಹಬ್ಬ ಯಾವುದಾದರೂ ಇದ್ದರೆ ಅದು ಹೆಮ್ಮೆಯಿಂದ ಹೇಳುವುದು ಮೊಹರಂ ಹಬ್ಬ. ಯಾಕಂದ್ರೆ ಇದರ ವಿಶೇಷತೆ ಏನೆಂದರೆ ಇದರಲ್ಲಿ 5 ದಿವಸದೊಳಗೆ ಪಂಜ ಕೂಡಿಸುವುದು ಮೂಲಕ ಅದರಲ್ಲಿ ವಿಶೇಷವಾಗಿ ನಮ್ಮ ರೈತ ಬಾಂಧವರು ಮಳೆ ಬೆಳೆಗಾಗಿ ಒಂದು ದೇವರ ಕೇಳೋದು, ಭವಿಷ್ಯ ಕೇಳೋದು ಮತ್ತು ದೇವಶಕ್ತಿಯನ್ನ ನಿರ್ಮೂಲನೆ ಮಾಡುವುದು ಮತ್ತು ತಮ್ಮ ವೈಯಕ್ತಿಕವಾದ ಭವಿಷ್ಯವನ್ನು ಕೇಳುವುದು ಇದರಲ್ಲಿ ವಿಶೇಷವನ್ನು ಇರುತ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾ ಬಹಳ ತಲೆಮಾರಿನಿಂದ ಬಂದಿದ್ದಾರೆ. ಈಗಾಗಲೇ ನಮ್ಮ ಡಾಕ್ಟರ್ ಮಕಾಂದಾರ್ ಅವರ ನೇತೃತ್ವದಲ್ಲಿ ತಕಿಯಾ ಯಂಗ್ ಕಮಿಟಿ ಬನಹಟ್ಟಿ ಇವರ ಆಶ್ರಯದಲ್ಲಿ ಆರನೇ ತಲೆಮಾರಿಯಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೀತಾ ಇದೆ. ಇವತ್ತಿನ ದಿನದ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ವೇದಿಕೆಯ ಮುಖಾಂತರ ಈ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಡಾಕ್ಟರ್ ಮಕಾಂದಾರ್ ಅವರು ಮತ್ತು ತಕಿಯಾ ಯಂಗ್ ಕಮಿಟಿ ಅವರು ಹಮ್ಮಿಕೊಂಡಿದ್ದರು. ಇದರಲ್ಲಿ ಸ್ಥಳೀಯ ಶಾಸಕರು ಮತ್ತು ರಾಜಕೀಯ ಎಲ್ಲಾ ಮುಖಂಡರು ಹಾಗೂ ಹಿರೇಮಠ ಸ್ವಾಮೀಜಿಯವರು ಭಾಗವಹಿಸಿ, ಎಲ್ಲ ತಾಯಿಯಂದಿರು, ಹಿಂದೂ ಮುಸ್ಲಿಂ ಬಾಂಧವರು ಭಕ್ತಿಯಿಂದ ಶ್ರದ್ಧೆಯಿಂದ ಭಾಗವಹಿಸಿ ಈ ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಈ ಮೊಹರಂ ಹಬ್ಬವನ್ನ ಇಲ್ಲೇ ನಮ್ಮ ಬನಹಟ್ಟಿಯಲ್ಲಿ ಉಜಾಗರ ಆಗ್ತಾ ಇದೆ ಅನ್ನೋ ನಾನು ಹೆಮ್ಮೆಯಿಂದ ಹೇಳುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಮೊಹರಂ ಹಬ್ಬದ ವಿಶೇಷ ಅಂದ್ರೆ ಇವತ್ತ ಮೊಹರಂ ಹಬ್ಬನು ನಡೆದೈತಿ. ಇಲ್ಲಿ ನಮ್ಮ ತಕಿಯಾ ಯಂಗ್ ಕಮಿಟಿ ಅವರದಿಂದ 6ನೇ ವರ್ಷ ಆಗಿ ಚಾಲೂ ಆಯ್ತು. ಇದು ಆರನೇ ತಿಲಿ. ಇದಕ್ಕೆ ನಮ್ಮ ಡಾಕ್ಟರ್ ಮಕಾಂದಾರ್ ಅವರು ಎಲ್ಲಾ ರೀತಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನು ಗಂಗಾ ಜಮುನಾ ತಹಜೀಬ್ ಟೈಪ್ ಒಂದ ಸಂದೇಶ ಐತ್ರಿ. ಇಲ್ಲಿ ನೋಡ್ರಿ ಅಂದ್ರ ನಾವು ಎಲ್ಲಾರು ಒಂದು, ನಾವೆಲ್ಲಾರು ಒಂದೇ ಅದೀವಿ ಅನ್ನುವಂತ ಸಂದೇಶನು ಇಲ್ಲಿಂದ ಬರ್ತಾ ಇದೆ. ಎಲ್ಲಾ ಸಮಾಜದವರು ಇದಕ್ಕೆಲ್ಲಾರು ಕೈ ಜೋಡಿಸ್ಯಾರು. ಈ ಮೊಹರಂ ಹಬ್ಬದಿಂದ ಎಲ್ಲರಿಗೂ ಒಂದೇ ದೇವರ ಕಡೆ ಬೇಡ್ಕೊಳ್ಳೋದು. ಈ ಮೊಹರಂ ಹಬ್ಬದಿಂದ ಎಲ್ಲರಿಗೂ, ನಮ್ಮ ರಾಜ್ಯಕ್ಕೂ, ನಮ್ಮ ಊರಿಗೂ, ನಮ್ಮ ದೇಶಕ್ಕೂ ಎಲ್ಲಾ ಚಲೋ ಆಗಲಿ. ಇಲ್ಲಿಂದ ನಾವು ಹೆಂಗ ಎಲ್ಲಾ ಮೊಹರಂ ನಡೆದೈತಿ, ಎಲ್ಲಾ ಊರಲ್ಲಿ ಎಲ್ಲಾ ಹಿಂದೂ ಮುಸ್ಲಿಂ ಬಾಯಿ ಎಲ್ಲಾರು ಕೂಡಿ ಮೊಹರಂ ಮಾಡ್ಬೇಕಂತ ನಾ ವಿನಂತಿ ಮಾಡ್ತೀನಿ. ಇಂಥ ಮೊಹರಂ ಬಾಳ ನೋಡ್ರಿ, ಎಲ್ಲಾರು ಜನ, ಎಲ್ಲಾ ತರ ಜನ ಬಂದರು. ಇದೀಗ ನಮ್ಮ ಗುರುಗಳು ಬಂದಿರು, ಹಿರೇಮಠ ಅವರು ಸ್ವಾಮಿಗಳು ಬಂದಿರು, ಶಾಸಕರು ಬಂದಿರು, ನಮ್ಮ ಭದ್ರನಾಥ್ ರಾಜು ಅಣ್ಣ ಅವ್ರು ಬಂದಿರು, ಅನೇಕರು ಗುರು ಹಿರಿಯರು ಕೂಡ ಎಲ್ಲಾರು ಬಂದಿರು, ಪಾಲ್ಗೊಂಡಿರು. ಇದು ನೋಡ್ರಿ ಒಂದ ಸುಂದರ ಸಂದೇಶ. ಎಲ್ಲಾರು ಹಮ್ ಸಬ್ ಏಕ್ ಹೈ, मजहब नहीं सिखाता आपस में बैर रखना, हिंदी है हम वतन है हिंदुस्तान हमारा ಅಂತ. ಸಿದ್ದನಗೌಡ ಪಾಟೀಲ್ ಅವ್ರು ಬಂದಿರು, ಬಹಳ ಮಂದಿ ಬಂದಿರು. ಇದು ಇದೇ ರೀತಿ ಎಲ್ಲರಿಗೂ ಅಲಾಬ್ ದೇವರದಿಂದ ಎಲ್ಲರಿಗೂ ಚಲೋ ಆಗಲಿ ಅಂತ ನಾನು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಸ್ಸಲಾಮು ಅಲೈಕುಂ. ತಕಿಯಾ ಯಂಗ್ ಕಮಿಟಿ ಬನಹಟ್ಟಿ ಇವರ ನೇತೃತ್ವದಲ್ಲಿ ಮೊಹರಂ ಹಬ್ಬದ ಆಚರಣೆ ನಿಮಿತ್ತವಾಗಿ ಇವತ್ತಿನ ದಿನ ಹಮ್ಮಿಕೊಂಡಿರುವ ಈ ತಕಿಯಾ ಯಂಗ್ ಕಮಿಟಿಯವರು ಇವತ್ತಿನ ದಿನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಂದ ಈ ಒಂದು ಭಾವೈಕ್ಯದ ಸಂಕೇತಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಈ ಮೊಹರಂ ಹಬ್ಬದ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಯಶಸ್ವಿಗೊಳಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ
ಸುಮಾರು ವರ್ಷದಿಂದ ನಾವು ಈ ಮೊಹರಂ ಹಬ್ಬವನ್ನು ಆಚರಿಸ್ಕೊತ ಬಂದಿದ್ದೇವೆ. ಇದೇ ರೀತಿಯಾಗಿ ಮುಂದೂ ಇದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆ, ಹೆಚ್ಚಿನ ಇದರಾಗಿ ನಾವು ಆಚರಿಸಬೇಕಂತ ಇದನ್ನ ಮಾಡಿದ್ದೇವೆ. ಎಲ್ಲರೂ ಗುರು ಹಿರಿಯರು ಎಲ್ಲರೂ ಬಂದು ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ಹಬ್ಬವನ್ನು ಆಚರಿಸಿದ್ದೇವೆ. ಧನ್ಯವಾದ.
ಇದರಿಂದ ಮುಂದಿನ ಪೀಳಿಗೆಗೆ ಏನ್ ಹೇಳಕ್?
ಇದು ಮುಂದಿನ ಪೀಳಿಗೆಯನ್ನು ಇದನ್ನು ಆದ್ರೂ ಅದ್ದೂರಿಯಾಗಿ ಆಚರಿಸಬೇಕೆಂಬ, ಈ ವರ್ಷದಿಂದ ಬರುವ ವರ್ಷ ಅತಿ ಅತಿ ಹೆಚ್ಚಿನ ಜನಸಂಖ್ಯೆ ಕೂಡಿಸಿ ಮಾಡ್ಬೇಕಂತ.
ವಿಚಾರ ಮಾಡಿದ್ವಿ. ಎಲ್ಲರೂ ನಮ್ಮ ಗುರು ಹಿರಿಯರು ಎಲ್ಲರೂ, ಯೂಸುಫ್ ಮಾಲಿಕ್ಪುರ್ ಅವರು ನಮಗ 2-3 ದಿವಸದಿಂದ ಬಂದು ಬಹಳ ನಮಗ ಇದನ್ನ ಕೊಟ್ಟ ಸಹಾಯ ಸಹಕಾರ ಮಾಡಿ ಎಲ್ಲರಿಗೂ ಯಂಗ್ ಕಮಿಟಿ, ತಕಿಯಾ ಯಂಗ್ ಕಮಿಟಿ ವತಿಯಿಂದ ಎಲ್ಲರಿಗೂ ಏನು ತೊಂದರೆ ಆಗ್ಲಾರ್ದಂಗ, ಏನು ಗಲಾಟೆ ಆಗ್ಲಾರ್ದಂಗ ಎಲ್ಲರಿಗೂ ತಗೊಂಡು ಯೂಸುಫ್ ಮಾಲಿಕ್ಪುರ್ ಅವರು ಎಲ್ಲರೂ ತಗೊಂಡು ಈ ಹಬ್ಬವನ್ನು ಆಚರಿಸಿದ್ದೇವೆ. ಅದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
ಅಸ್ಸಲಾಂ ಅಲೈಕುಂ. ಮೊಹರಂ ಹಬ್ಬದ ಹಿಂದೂ ಮುಸ್ಲಿಂ ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು. ಹಾಗೂ ಇವತ್ತ ನಮ್ಮ ಡಾಕ್ಟರ್ ಮಕಾಂದಾರ್ ಅವರ ಆರನೇ ತಲೆಯಿಂದ ಮೊಹರಂ ಹಬ್ಬದ ಆಚರಣೆ ನಡೆಯಲಾಗಿದೆ. ಇದ್ರಾಗ ನಮ್ಮ ಹಿರೇಮಠ ಸ್ವಾಮಿಗಳು, ರಾಜು ಭದ್ರನವರು, ಅಂಜುಮನ್ ಅಧ್ಯಕ್ಷರಾದ ಬುಡನ್ ಜಮಾದಾರರು, ಸ್ಥಳೀಯ ಶಾಸಕರಾದ ಸಿದ್ದು ಸವದಿ ಅವರು ಎಲ್ಲರೂ ಭಾಗವಹಿಸಿದ್ರು. ಇದರಿಂದ ಒಂದು ಇತಿಹಾಸ ಕಂಡು ಬಂದಿದೆ. ಇದ್ರ ಸಲುವಾಗಿ ನಾವು ತಕಿಯಾ ಯಂಗ್ ಕಮಿಟಿ ಅವರಿಗೆ ಧನ್ಯವಾದ ಹೇಳುತ್ತಾ ನಮ್ದು ಎರಡು ಮಾತು ಮುಗಿಸ್ತೀನಿ.
ಕಮಿಟಿ ವತಿಯಿಂದ ಒಂದಂತ ಕಾರ್ಯಕ್ರಮ ಇಟ್ಕೊಂಡಾರೆ. ಅಂದ್ರೆ ಈ ಮುಂದಿನ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಏನಿಲ್ರಿ, ಈಗ ಸುಮಾರು ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊತಾ ಬಂದಿದ್ದೀವಿ. ಈಗ ಮುಂದಿನ ಕಾಲಗಳಲ್ಲೂ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಮತ್ತಷ್ಟು ಚಲೋವಾಗಿ ಮಾಡೋಕೆ ಇಷ್ಟಪಡ್ತೀವಿ. ಏನಿದೆ, ಎಲ್ಲರೂ ಬಹಳ ಸಾಥ್ ಕೊಟ್ಟಾರ್ರಿ. ಹಿಂದೂ ಮುಸ್ಲಿಂ ಎಲ್ಲ ಕೂಡಿಸಿ ಕಾರ್ಯಕ್ರಮನ ಪ್ರತಿ ವರ್ಷ ಮುಂದುವರಿಸ್ತೀವಿ. ಹೀಗೆ ನಾನು ಹೀಗೆ ಹೇಳ್ತೀನಿ ಮತ್ತೆ ಎಲ್ಲರೂ ಕೂಡಿಸಿ ಮುಂದೆ ಹೀಗೆ ಚೆನ್ನಾಗಿ ನೋಡ್ಕೊಂಡು ಬಗೆಹರಿಸ್ತೀವಿ. ಧನ್ಯವಾದ.